Hi friends, welcome back to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಗಂಟೆ ಬಂದು ಇವಾಗ 12:30 ಆಯಿತು. 2 ದಿನ ಆಯಿತು ವ್ಲಾಗ್ನೇ ಮಾಡಿರಲಿಲ್ಲ, ಸ್ವಲ್ಪ ಮೂಡಿರಲಿಲ್ಲ ವ್ಲಾಗ್ ಮಾಡುವಷ್ಟು, ಅದಕ್ಕೋಸ್ಕರ ಮಾಡಿರಲಿಲ್ಲ. ಹಾಗೆ ಇವತ್ತೊಂದು ಪಾರ್ಸಲ್ ಬರ್ಲಿಕ್ಕೆ ಉಂಟು. ಪಾರ್ಸಲ್ ಕಾಲ್ ಬಂದಿತ್ತು, ಅಲ್ಲೊಂದು ಅಂಗಡಿಯಲ್ಲಿ ಇಡ್ಲಿಕ್ಕೆ ಹೇಳಿದ್ದೆ ನಾನು. ಅಮ್ಮ ಬರಬೇಕಾದ್ರೆ ತಗೊಂಡು ಬಾ ಅಂತ ಹೇಳಿದ್ದೆ. ಅಮ್ಮ ಬರುವಷ್ಟರೊಳಗೆ 2, 2:30 ಆಗುತ್ತೆ, ಅಷ್ಟೊತ್ತಿಗೆ ತಗೊಂಡು ಬಾ ಅಂತ ಹೇಳಿದ್ದೀನಿ. ಏನು ಪಾರ್ಸಲ್ ಅಂತ ಈ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕಿವಿದೆಲ್ಲ ತೆಗೆದಿಟ್ಟಿದ್ದೀನಿ ನಾನು, ಸ್ವಲ್ಪ ಬೇಡ ಅಂತ. ಹಾಗೆ ಇವತ್ತೇನು ಸಾರು ಕೆಲಸ ಮಾಡಲಿಲ್ಲ ನಾನು, ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ ಉಂಟು. ಮತ್ತು ನಿನ್ನೆ ಅಮ್ಮ ಬರಬೇಕಾದ್ರೆ ಮೊಟ್ಟೆ ತಗೊಂಡು ಬಂದಿದ್ದಾಳೆ, ಅದಕ್ಕೋಸ್ಕರ ಈಗ ಕಡ್ದ್ಬಿಟ್ಟು ಸಾರು ಮಾಡಿದರೆ ಊಟ ಮಾಡ್ಲಿಕ್ಕೆ ಮನಸ್ಸಾಗ್ತಿಲ್ಲ ಈ ಸೆಕೆಗೆ. ಅದಕ್ಕೋಸ್ಕರ ಆಮ್ಲೆಟ್ ಮಾಡಿ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡುವಂತ. ನೋಡಿ ಎಷ್ಟು ಬೆಗ್ರಿತ್ತು ಮುಗ್ದಾಗಂತ. ಹಾಗೆ ನನ್ನ ಮಾಯಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಅವ್ರ ಮನೇಲಿ ಇವತ್ತು ಜಕ್ಣಿ, ಅವರು ಮಂಗಳವಾರ ಹೋಗ್ತೆ ಅಂತ ಹೇಳಿದ್ರು. ನಾಳೆಲ್ಲ ನಾಡಿದ್ದು ಹೋಗ್ತಾರೆ. ಅವರಿದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು, ಸ್ವಲ್ಪ ಕೆಲಸನೂ ಮಾಡ್ತಿದ್ರು. ಮತ್ತು ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲಸ ಯಾವಾಗಲೂ ಇದ್ದದ್ದೇನು ಅಂತ ಮಾಡಿ ಅವರು ಮನೆಗೆ ಹೋದರು ಅದು ಇರೋದೇ. ಆ ಕೆಲಸಕ್ಕಿಂತ ಹೆಚ್ಚಾಗಿ ನನಗೆ ಅವರು ಇದ್ದರೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ತುಂಬಾ ಕ್ಲೋಸ್ ಇತ್ತು ಈ ಮಾಯಿ. ನನಗೆ 3 ಜನ ಮಾಯಿಂದ್ರಲ್ಲಿ ನಾ ಜಾಸ್ತಿ ಕ್ಲೋಸ್ ಇದೇ ಮಾಯಿ ಜೊತೆನೇ. ಹೋದ್ಮೇಲೆ ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಇರಲಿ, ನಮಗೆ ಅಭ್ಯಾಸ ಆಯಿತು. ಇನ್ನು ಊಟ ಮಾಡಬೇಕು, ಆಮ್ಲೆಟ್ ಮಾಡಲಿಲ್ಲ. ಮುಂಚೆನೇ ಆಮ್ಲೆಟ್ ಮಾಡಿ ಇಟ್ಟರೆ ಅದು ಒಂಥರ ತಣ್ಣಗಾದ್ಮೇಲೆ ತಿನ್ಲಿಕ್ಕೆ ಮನ್ಸಾತಿಲ್ಲ. ಊಟ ಮಾಡುವಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ದನಗಳಿಗೆಲ್ಲ ಬೈರು ಕೊಡ್ಲಿಕ್ಕೆ ಉಂಟು, ಇಷ್ಟೆಲ್ಲ ಕೆಲಸ ಉಂಟು. ನಾಗೂರಿಗೆ ಹೋಗಬೇಕು ಅಂದ್ಕೊಂಡೆ ನಾನು, ಮೀನು ತರೋಣ ಅಂತ ಅಂದ್ಕೊಂಡೆ. ಅಂದರೆ ಶೌರ್ಯನ ಮಲಗಿಸಿ ಮತ್ತೆ ಹೋಗುವ ಅಂತ. ಮತ್ತು ಇವರಿಗೆ ಹಾಕೊಳ್ಳಿಕ್ಕೆ ಆಗೋದಿಲ್ಲ ನನ್ನ ಶೌರ್ಯನ, ಅದಕ್ಕೋಸ್ಕರ ಮಲಗಿಸ್ಬಿಟ್ಟೆ. ನನಗೂ ಸ್ವಲ್ಪ ಮೈಕೈಯೆಲ್ಲ ನೋಯ್ತಿತ್ತು, ಅದಕ್ಕೋಸ್ಕರ ನಾನು ಒಂದು ಅರ್ಧ ಗಂಟೆ ಮಲ್ಕೊಂಡೆ. ಇನ್ನೇನು ನಾಗೂರಿಗೆ ಹೋಗ್ಬೇಕಂತ ಬಟ್ಟೆ ಹಾಕೊಳ್ಳೋ ಅಷ್ಟರಲ್ಲಿ ಶೌರ್ಯ ಎದ್ಬಿಟ್ಟ. ಅವನಿಗೆ ನಿದ್ರೇನೂ ಅಷ್ಟು ಕಷ್ಟ ಆಯಿತು. ಶೌರ್ಯಲ್ಲಿ ಕೂತ್ಕೊಂಡಿದ್ದೆ ನೋಡಿ, ನಿದ್ರೇನೂ ಅಷ್ಟು ಕಷ್ಟ ಆಯಿತು. ಮತ್ತು ನಾಗೂರಿಗೆ ಹೋಗೋದು ಕ್ಯಾನ್ಸಲ್ ಮಾಡಿದೆ. ಇಲ್ಲಾಂದರೆ ಪಾರ್ಸಲ್ ಬಂದಿತ್ತಲ್ಲ, ಅದನ್ನು ತಗೊಂಡು ಬಂದು ಮೀನು ತರಬೇಕು, ಮೀನು ತಂದು ಫ್ರೈ ಮಾಡುವ ಅಂತ ಅಂದ್ಕೊಂಡೆ. ಮತ್ತು ಈ ಬಿಸಿಲಲ್ಲಿ ಈ ಗದ್ದೆ ಸೈಡಲ್ಲಿ ಯಾರು ಹೋಗ್ತಾರೆ ಅಂತ ಮತ್ತೆ ಹೋಗೋದನ್ನ ಸ್ಟಾಪ್ ಮಾಡಿದೆ. ಇನ್ನು ದನಗಳಿಗೆಲ್ಲ ಒಮ್ಮೆ ಬಾಯಿಗೆ ಕೊಟ್ಟು ಮತ್ತು ನಾವು ಊಟ ಮಾಡೋದು. ಕಿವಿನ ತೆಗೆದ್ಬಿಟ್ಟೆ ನಾನು, ಸ್ವಲ್ಪ ದಿನ ಹಾಗೆ ಇರಲಿ ಅಂತ.
ಹಾಗೆ ಮೊನ್ನೆ ಮೊನ್ನೆ ಅಂದರೆ ಸ್ವಲ್ಪ ಹಿಂದಿನ ವ್ಲಾಗ್ನಲ್ಲಿ ನಿಮ್ಗೆ ತೋರಿಸಿದ್ದೆ ನಾನು, ಮುಖಕ್ಕೆ ಸೋಪ್ ಹಾಕೋದು ಬಿಡ್ತೀನಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮಸೂರ್ ದಾಲ್ ಪೌಡ್ರ್ ಮಾಡ್ಕೊಂಡು ಬಂದು ಹಚ್ಕೊಳ್ತೀನಿ, ಒಂದು 15-20 ದಿನ ಬಿಟ್ಟು ಅದರ ರಿಸಲ್ಟ್ ನಿಮ್ಗೆ ಹೇಳ್ತೀನಿ ಅಂತ ಹೇಳಿದೆ. ಪರವಾಗಿಲ್ಲ ನನಗೆ ಅಂದರೆ ಸೋಪು ಮುಂಚೆ ಇವಾಗೆಲ್ಲ ಯೂಸ್ ಮಾಡ್ತಾ ಇರೋದು, ನಾವು ಹುಟ್ಟಿದಿಂದನೂ ಸೋಪೇ ಯೂಸ್ ಮಾಡೋದಲ್ಲ, ಇದೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ಅದಕ್ಕೋಸ್ಕರ ಫುಲ್ ದಿನ ನನಗೆ ಇದನ್ನೇ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಸ್ನಾನ ಎಲ್ಲ ಮಾಡಿದಾಗ ಮುಖಕ್ಕೆ ಸೋಪನ್ನೇ ಯೂಸ್ ಮಾಡ್ತೀನಿ ನಾನು. ಅದು ಬೇಡ ಅಂದರೂ ಅದು ಮರ್ತೋಗ್ಬಿಡುತ್ತೆ, ಸೋಪ್ ಯೂಸ್ ಮಾಡೋಕ್ಕಾಗ ಮುಖಕ್ಕೆ ಅಂತ ಎಷ್ಟು ಅಂದ್ಕೊಂಡ್ರು ಅದಾಗೋದೇ ಇಲ್ಲ, ಮರ್ತೋಗ್ಬಿಡುತ್ತೆ. ಆದರೂ ಪರವಾಗಿಲ್ಲ, ನಾನು ಮಸೂರ್ ದಾಲ್ ಪೌಡ್ರ್ ಮಾಡಿ ಹಾಕ್ಕೊಳ್ತೀನಿ ನೋಡಿ. ಚೆನ್ನಾಗಿ ಅನಿಸುತ್ತೆ, ಒಂಥರ ಸಾಫ್ಟ್ ಸಾಫ್ಟಾಗಿ. ಆ ಟೈಮ್ ಹಚ್ಕೊಂಡು ಮುಖ ತೊಗೊಳ್ಳೋ ಟೈಮಿಗೆ ವೈಟ್ ಅನಿಸುತ್ತೆ ಮುಖ. ನೀವು ಕೂಡ ಟ್ರೈ ಮಾಡ್ಬೋದು, ಅದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಮಸೂರ್ ದಾಲ್ ಬರುತ್ತೆ ನೋಡಿ, ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ. ಆ ದಾಲನ್ನು ನೀವು ಮಿಲ್ಲಿಗೆ ಹಾಕ್ಕೊಂಡು ಫುಲ್ ನೈಸ್ ಪೌಡ್ರ್ ಮಾಡ್ಕೊಂಡು ಒಂದು ಡಬ್ಬದಾಗ ಇಟ್ಕೊಂಡ್ರೆ 1 kg ಡಬ್ಬ ನಿಮಗೆ ಒಂದು 6 ತಿಂಗಳು ಬರುತ್ತೆ. 1 kg ಡಬ್ಬ ಅಲ್ಲ, ಸಾರಿ, 1 kg ಮಸೂರ್ ದಾಲ್ ಎಷ್ಟು ಒಂದು 150 ರೂಪಾಯಿ ಆಗಿರಬೇಕು. ಅದೊಂದು ನಿಮ್ಗೆ 6 ತಿಂಗಳು ಬರುತ್ತೆ. ನಾನು ಸೋಪ್ ಯೂಸ್ ಮಾಡ್ತೀನಿ, ಒನ್ ಟೈಮಾರು ಸೋಪ್ ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡಬೇಡಿ. ಅಂದರೆ ನನಗೆ ಅದು ಮರೀಲಿಕ್ಕೆ ಆಗೋದಿಲ್ಲ ಸೋಪನ್ನು, ಅಂದರೆ ಯೂಸ್ ಮಾಡ್ತಾನೆ ಇದ್ದದ್ದಲ್ಲ ಅದು. ಹಾಗೆ ನಿಮಗೆ ಆದರೆ ಸೋಪನ್ನು ಬಿಟ್ಟು ಅದನ್ನೇ ಯೂಸ್ ಮಾಡಿ ಮುಖಕ್ಕೆ. ತುಂಬ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ ಅಂದ್ಕೊಳ್ತೀನಿ ನಾನು. ನನಗೂ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಪಿಂಪಲ್ಸ್ ಬಗ್ಗೆ ಎಲ್ಲ ಹೇಳಬೇಕಂದ್ರೆ ನನಗೆ ಅಷ್ಟು ಪಿಂಪಲ್ಸ್ ಇಲ್ಲ ನೋಡಿ, ಅಷ್ಟೊಂದಿಲ್ಲ ನೋಡಿ. ಇದೆಲ್ಲ ಶೌರ್ಯ ಗಾಯ ಮಾಡಿರೋದು ಇದು. ಮತ್ತು ಇಲ್ಲೆಲ್ಲ ಕುರ್ಪಾಕಿದ್ದಾನೆ, ಅವನ ಕೈಯುಗ್ರಿಗೆಲ್ಲ ಕುರ್ಪಾಕಿದ್ದಾನೆ. ಯೂಸ್ ಮಾಡಿ, ಚೆನ್ನಾಗಿದೆ. ನಿಮ್ಗೆ ಹೇಗೆ ಬರುತ್ತೆ, ಏನು ಅನಿಸ್ತು ಅಂತ ರಿಸಲ್ಟ್ ನನಗೆ ಯೂಸ್ ಮಾಡಿ ಒಂದು 15-20 ದಿನ ಬಿಟ್ಟು ಹೇಳಿ ಆಯಿತಾ. ಅದೇನಿಲ್ಲ, ಪೌಡ್ರನ್ನು ಸ್ವಲ್ಪ ಹಾಲಲ್ಲಿ ಅಥವಾ ನೀರಲ್ಲಿ ಕೈಯಲ್ಲೇ ಹಾಕಿಬಿಟ್ಟು ಹಾಲಲ್ಲಿ ಅಥವಾ ನೀರಲ್ಲಿ ಹಾಕಿ ಮುಖಕ್ಕೆ ಹಾಕಿ ಚೆನ್ನಾಗಿ ತಿಕ್ಕಿ ಮುಖ ತೊಳ್ಕೊಳ್ಳೋ ಅಂಥದ್ದು ಅಷ್ಟೇ. ಮತ್ತು ಅದನ್ನು ಹಚ್ಚಿ 5-10 ನಿಮಿಷ ಬಿಡಬೇಕು ಆ ರೀತಿ ಏನೂ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಗಂಟೆ ಇವಾಗ ಜಸ್ಟ್ 2:30 ಆಯಿತು. ಜಸ್ಟ್ ಇವಾಗ ಅಮ್ಮ ಪಾರ್ಸಲ್ ತಗೊಂಡು ಬಂದ್ಲು, ಇನ್ನೂ ಓಪನ್ ಮಾಡಿಲ್ಲ, ಓಪನ್ ಮಾಡುವ.
ನೋಡಿದ್ರಲ್ಲ, ನಾನು ಆರ್ಡ್ರ್ ಮಾಡಿರೋದು ಇದೇನೇನೆ. ಇದು ತುಂಬ ಉದ್ದ ಆಗ್ತದೆ, ಅಂದರೆ ನನ್ನಷ್ಟು ಉದ್ದ ಹೈಟ್ ಬರುತ್ತೆ. ನಾನಿದು ನನ್ನ ವ್ಲಾಗಿಗೆ ಹೆಲ್ಪ್ ಆಗಲಿ ಅಂತ ತಗೊಂಡಿರೋದು. ವ್ಲಾಗಿಗೆ ಮತ್ತು
ನಾವು ನೀಲೇ ನಾವು ಒಯ್ದು
ಮಾತಾಡಬೇಡಿ.
ಇದೆಲ್ಲ.
ವ್ಲಾಗಿಗೆ ಮತ್ತು ರೀಲ್ಸಿಗೆ ಹೆಲ್ಪ್ ಆಗಲಿ ಅಂತ ತಗೊಂಡಿರೋದು. ಇದು ಯಾವ ರೀತಿ ಹಾಕೋದಂತ ಗೊತ್ತಾಗಿಲ್ಲ. ಹಾಂ, ವ್ಲಾಗಿಗೆ ಹೆಲ್ಪ್ ಆಗಲಿ ಅಂತ ತಗೊಂಡಿರೋದು. ಹಾಗೆ ನಾನು ರೀಲ್ಸ್ ಮಾಡ್ತೀನಲ್ಲ, ಅದಕ್ಕೂ ಕೂಡ ಹೆಲ್ಪ್ ಆಗಲಿ ಅಂತ ತಗೊಂಡಿದ್ದೀನಿ.
ಅದಕ್ಕೆ ಹಾಕಿಲ್ಲ, ಅದಕ್ಕೆ ಹಾಕ್ತೀಯಾ? ಇಲ್ಲಿತ್ತ.
ಇವತ್ತು ಕಾಯಿನೆಲ್ಲ ಹಾಕಿ ಬರುವ ಅಂತ ಅಂಗಡಿಗೆ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ವಿ ನಾನು, ಮಾಯಿ, ಅಮ್ಮ ಎಲ್ಲ.
ಅತ್ತಿಗೆ.
ಹಾಗೆ ನಾನು ನಿಮಗೆ ಈ ಟ್ರೈಪಾಡ್ ಬಗ್ಗೆ ಹೇಳಲೇ ಇಲ್ಲ. ಇದು ನಮ್ಮ ಅಕ್ಕನ ಫ್ರೆಂಡ್ ನಾಗೇಂದ್ರ ಅಣ್ಣ ಅಂತ ಇದ್ದಾರೆ ಬೆಂಗಳೂರಲ್ಲಿ. ನಿಮಗೆ ಬರ್ತಡೇ ವ್ಲಾಗ್ನೆಲ್ಲ ತೋರಿಸಿದ್ದೆ ನೋಡಿ ಅವರು. ಮುಟ್ಬೇಡ ಶೌರ್ಯ, ಅಲ್ಲಾಡ್ಸ್ಬೇಡ. ಅವರಿದ್ದಾರಲ್ಲ, ಅವ್ರ ಹತ್ರ ಈ ಟ್ರೈಪಾಡ್ ಇತ್ತು, ಚೆನ್ನಾಗಿತ್ತು, ತುಂಬಾ ಗಟ್ಟಿಯಾಗಿ ಇತ್ತು. ಹಾಗಾಗಿ ನಾನು ಇದೇ ಥರ ತಗೊಳ್ಳುವ, ಸುಮ್ಮನೆ ಜಾಸ್ತಿ ದುಡ್ಡಿಗೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಇದಕ್ಕೆ 400 ರೂಪಾಯಿ ಕೊಟ್ಟೆ ನಾನು. ಇದ್ರದ್ದು ಲಿಂಕ್ ಅಥವಾ ಇದ್ರದ್ದು ಪಿಕ್ ನಾನು ಸೈಡಲ್ಲಿ ಹಾಕಿರ್ತೀನಿ, ನಿಮಗೆ ಬೇಕು ಅಂದರೆ ನೀವು ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡ್ಕೊಳ್ಬೋದು. ಮುಟ್ಟಬೇಡ ಶೌರ್ಯ, ಬೇಡ, ಎತ್ಕೊಳ್ತೆ ಬಾ, ಎತ್ಕೊಳ್ತೆ ಬಾ, ಎತ್ಕಂತೆ ಬಾ. ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡ್ಬೋದು ನಿಮಗೆ ಬೇಕಂದರೆ, ತುಂಬಾ ಚೆನ್ನಾಗಿದೆ. 400 ರೂಪಾಯಿಗೆ ಎಷ್ಟು ಕೊಡ್ಬೋದು ನೋಡಿ, ಅಷ್ಟು ಗಟ್ಟಿ ಇದೆ. ಇನ್ನು 1000ದ್ದು 800 ರೂಪಾಯಿದೆಲ್ಲ ಸ್ವಲ್ಪ ಕಂಪ್ನಿ ಸಿಗುತ್ತೆ. ಅಷ್ಟೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಹೇಳಿ ನನಗಿಷ್ಟೇ ಸಾಕು. ಮತ್ತು ಇದು ನಂಗೆ ತುಂಬ ಹೆಲ್ಪ್ ಆಗ್ತಾ ಇತ್ತು. ಇವಾಗ ಸಹ ನಾನು ಇದನ್ನೇ ಇಟ್ಕೊಂಡೇ ವ್ಲಾಗ್ನ ಮಾಡ್ತಾ ಇರೋದು, ತುಂಬಾ ಹೆಲ್ಪ್ ಆಗ್ತದೆ. ಮತ್ತು ಏನಂದರೆ, ವ್ಲಾಗೆಲ್ಲ ಮಾಡಬೇಕಾದ್ರೆ, ಕೆಲವೊಂದು ಕೆಲಸ ಎಲ್ಲ ಮಾಡಬೇಕಾದ್ರೆ ಸಪೋರ್ಟಿಂಗ್ ಆಗಿ ಯಾರಾದರೂ ವೀಡಿಯೋನ ತೆಗೆಯೋರಿದ್ದರೆ ನಮ್ಗೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ನಾವು ಒಬ್ಬರೇ ಮಾಡೋದಿದ್ರೆ ಅದನ್ನೆಲ್ಲ ತೋರಿಸ್ತಾ ಕೆಲಸನೆಲ್ಲ ತೋರಿಸ್ಕೊಂಡು ಇರೋಕ್ಕೆ ಟೈಮ್ ಆಗೋದಿಲ್ಲಲ್ಲ, ಬೇಗ ಬೇಗ ಕೆಲಸ ಆಗೋದಿಲ್ಲಲ್ಲ. ಅದಕ್ಕೋಸ್ಕರ ಇದೊಂದು ತಗೊಂಡೆ, ನಂಗೆ ಯೂಸ್ ಆಗುತ್ತೆ ಅಂತ. ಏನಾದರೂ ಕೆಲಸ ಮಾಡಬೇಕಾದ್ರೆ ಒಂದು ಕಡೆ ಇಟ್ಬಿಟ್ಟು ನಿಮ್ಗೆ ತೋರಿಸ್ಬೋದಲ್ಲ. ಇದಿಲ್ಲ ಅಂದಿದ್ರೆ ನನ್ನ ಹತ್ರ ಸಣ್ಣ ಟ್ರೈಪೋಡ್ ಇದೆ, ನಿಮ್ಗೆ ಗೊತ್ತುಂಟು ನೋಡಿ ಸಣ್ಣದು. ಅದನ್ನು ನಾನು ಎಲ್ಲೆಲ್ಲೆಲ್ಲ ಇಡ್ತಿದ್ದೆ, ಒಂದು ಕಲ್ಲು ಮೇಲೆ ಈ ಥರ ಪಾತ್ರೆ ಇದ್ದರೆ ಈ ರೀತಿ ಅದರ ಅಚ್ಚು ಈ ಥರ ಎಲ್ಲ ಇಡ್ತಿದ್ದೆ ನಾನು. ನನಗಿದೊಂದು ಬೇಕಿತ್ತು, ಹಾಗಾಗಿ ನನಗೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಹಾಗೆ ಇದು ರೀಲ್ಸಿಗೂ ಕೂಡ ಹೆಲ್ಪ್ ಆಗುತ್ತೆ. ತುಂಬಾ ಗಟ್ಟಿ ಇದೆ. ಯಾರ್ಯಾರು ಬೇಕಂದರೆ ಚೆಕ್ ಮಾಡಿ, ನಾನು ಹಾಕಿರ್ತೀನಿ ನೋಡಿ, ಪಿಕ್ ಅಥವಾ ಲಿಂಕ್ ಹಾಕಿರ್ತೀನಿ ನಾನು, ನೀವು ಯಾವುದ್ರಲ್ಲಾರು ಒಂದು ಚೆಕ್ ಮಾಡಿ. ಹಾಗೆ ಇದಕ್ಕೆ 404 ರೂಪಾಯಿ ಕೊಟ್ಟೆ ನಾನು, ಪರವಾಗಿಲ್ಲ, ದುಡ್ಡಿಗೆ ತಕ್ಕಂಗೆ ಉಂಟು ಅಷ್ಟೇ. ಮತ್ತು ಇನ್ನು ಅಮ್ಮ ಇವಾಗ ಕಾಯಿನೆಲ್ಲ ತಗೊಂಡು ಹೋಗ್ತಾಳೆ. ಹೂ ಕಟ್ತಾ ಇದ್ದೆ, ಸ್ವಲ್ಪ ಕಟ್ಟಿದ್ದೀನಿ ಅಷ್ಟೇ. ಹಾಗೆ ಕಟ್ಟೋದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದರೆ, ಲೈಟಾಗಿ ತೋರಿಸುವ ಕೆಲಸ ಮಾಡೋದನ್ನ ಎಲ್ಲದನ್ನೂ ತೋರಿಸ್ತಾ ಇದ್ದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಲ್ಲ. ಹಾಗೆ ನಿಮಗೆ ನನ್ನ ನಿಮಗೆ ನನ್ನ ವ್ಲಾಗ್ ಬೋರ್ ಆಗ್ತಾ ಇದೆಯಾ ಏನಂತ ನನಗೆ ಗೊತ್ತಿಲ್ಲ. ನನಗೆ ಎಷ್ಟು ನನ್ನ ಕೈಯಿಂದ ಬೆಸ್ಟ್ ಕೊಡೋಕ್ಕಾಗತ್ತೆ ಅಷ್ಟು ನಾನು ಎಫರ್ಟ್ ಹಾಕಿ ನಾನು ವ್ಲಾಗ್ ಮಾಡ್ತೀನಿ. ನಿಮಗೆ ಗೊತ್ತಿರ್ಬೋದು. ಎಲ್ಲಿಗೆ ಹೋತೆ ಶೌರ್ಯ? ಅಲ್ಲೆಲ್ಲ ಹಾವು ಬರುತ್ತೆ, ಹೋಯ್ಬಿಡಿ. ನಿಮಗೆ ಗೊತ್ತಿರ್ಬೋದು, ಶೌರ್ಯನ ಇಟ್ಕೊಂಡು ಮತ್ತು ಮನೆ ಕೆಲಸ ಎಲ್ಲ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ನನಗೆ. ನಾನು ಎಲ್ಲ ಕೆಲಸನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ಅದ್ರ ಮಧ್ಯೆನೂ ನಾನು ವ್ಲಾಗ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ನಾನು ಮಾಡ್ತೀನಿ, ಎಫರ್ಟ್ ಹಾಕಿ ಮಾಡ್ತೀನಿ. ನಾನು ಶ್ರಮ ಕೊಟ್ಟೆ ನಾನು ಮಾಡ್ತಾ ಇರೋದು. ನಿಮಗೆ ಬೋರ್ ಆಗ್ಬೋದು, ಅದೇ ಡೈಲಿ ಅದೇ ಮಾತಾಡ್ತಾಳೆ, ಅದೇ ಕೆಲಸ, ಅದೇ ಇದನ್ನೇ ತೋರಿಸ್ತಾಳೆ ಅಂತ. ವ್ಲಾಗ್ ಮಾಡ್ತೀನಿ ಅನ್ನೋ ಉದ್ದೇಶದಿಂದ ನಾನು ಹೊರಗಡೆ ಹೋಗಿ ನಿಮಗೆ ಬೇರೆ ಏನೆಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲಲ್ಲ. ನಮ್ಮ ಮನೇಲಿ ಇರೋದೇ ಒಂದು ಸಣ್ಣ ಜಾಗ, ಒಂದು ಸಣ್ಣದಾಗಿ ಒಂದು 4, ಒಂದು 5 ಮರ ಇಷ್ಟೇ ಇರೋದು. ನೀವು ನೋಡಿರ್ಬೋದು ನನ್ನ ಬ್ಲಾಗಲ್ಲೆಲ್ಲ. ಮತ್ತು ಒಂದು ಮನೆ ಇಷ್ಟೇ ಇರೋದು. ನಮ್ಮ ಮನೆ ಎಷ್ಟಿದೆ ಅಷ್ಟು ಮಾತ್ರ ತೋರಿಸ್ಲಿಕ್ಕೆ ಆಗೋದಲ್ಲ ನನಗೆ, ಮತ್ತು ಬೇರೆ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ನಿಮಗೆ ಬೋರ್ ಆಗುತ್ತೆ ಅಂತ ನನಗೆ ಹೊರಗಡೆ ಎಲ್ಲ ಹೋಗಿ ಏನು ಅಂಗಡಿ ಇರ್ಬೋದು, ಹೊರಗಡೆ ಏನು ಮಾಲ್ ಈ ಥರ ಏನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನನಗೆ ಎಷ್ಟಿದೆ, ನಾನು ಮನೇಲಿ ಕೂತ್ಕೊಂಡು ನನಗೆ ಎಷ್ಟು ಮಾಡಿ ತೋರಿಸ್ಬೋದು ಅಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನಾನು ಕಷ್ಟಪಟ್ಟು ಮಾಡ್ತಾ ಇರೋ ಈ ವ್ಲಾಗ್ನ ನೀವು ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ನನಗೆ ಹೇಳಿದರೆ ಅಲ್ಲ ನನಗೂ ಗೊತ್ತಾಗೋದು, ಹೋ ನಾನು ಮಾಡ್ತಾ ಇರೋದು ಸರಿ, ನಾ ತಪ್ಪ, ಇದು ಸರಿ ಅದು ತಪ್ಪು, ಇದೆಲ್ಲ ನೀವು ಹೇಳಿದರೆ ಮಾತ್ರ ನನಗೆ ಅರ್ಥ ಆಗೋದಲ್ಲ. ಸೊ ಹಂಗಾಗಿ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ ಅಷ್ಟೇ. ಹಾಗೆ ಇನ್ನು ಸ್ನಾನ ಮಾಡಲಿಕ್ಕೆ ಬಿಸಿನೀರಿಗೆಲ್ಲ ಕಾಯಿಸ್ಲಿಕ್ಕೆ ಉಂಟು, ಮತ್ತು ಕಾಯಿಸುವ. ಮತ್ತು ವೀಡಿಯೋ ಲಾಂಗ್ ಆಯಿತು, ತುಂಬಾ ಮಾತಾಡಿದ್ದೀನಿ ಈ ವ್ಲಾಗಲ್ಲಿ, ಹಾಗಾಗಿ ಲೆಂತ್ ಆಗಿಬಿಡ್ತು ವ್ಲಾಗ್. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಅಲ್ಲೇ ಇರುವಂಥ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.